ಉತ್ತರ ಕರ್ನಾಟಕದ ಪ್ರತಿಭೆ ಬಾಳು ಬೆಳಗುಂದಿಯವರ ಹೊಸದೊಂದು ಹಾಡು ಬಹಳ ಸೆನ್ಸಿಟಿವ್ ಅನ್ನ ಕ್ರಿಯೇಟ್ ಮಾಡಿದೆ ಮತ್ತು ಇದರಲ್ಲಿ ಬಾಳು ಬೆಳಗುಂದಿಯವರು ಸಖತ್ತಾಗಿ ಸ್ಟೆಪ್ ಹಾಕಿದ್ದು ಉತ್ತರ ಕರ್ನಾಟಕದ ಜನತೆಗೆ ಹೆಚ್ಚು ಮನರಂಜನೆ ನೀಡುವಂತದ್ದಾಗಿದೆ ಬಾಳು ಬೆಳಗುಂದಿಯವರು ಸರಿಗಮದ ನಂತರ ಒಂದು ಇಟ್ಟಾಗಿರುವಂತಹ ಆಲ್ಬಂ ಸಾಂಗ್ ಮಾಡಿದ್ದು ಇದು ಈಗ ಬಹಳಷ್ಟು ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಾ ಇದ್ದು ಸ್ನೇಹಿತರ ಸದ್ಯಕ್ಕೆ ಬಾಳು ಬೆಳಗುಂದಿಯವರು ಸರಿಗಮಪದಲ್ಲಿ ಗೆ ಆಯ್ಕೆಯಾಗಿ ನಂತರ ರನ್ನರ್ ಆಗಿದ್ರು ಕೂಡ ಬಾಳು ಬೆಳಗುಂದಿಯವರು ಫೈನಲ್ಗೆ ಆಯ್ಕೆಯಾಗಿರುವವರಿಗಿಂತ ಹೆಚ್ಚು ಅಭಿಮಾನಿಗಳನ್ನ ಗಳಿಸಿದ್ದಾರೆ ಇದು ಒಂದು ಅಫಿಷಿಯಲ್ ಆಲ್ಬಮ್ ಸಾಂಗ್ ಆಗಿದ್ದು ಬಹಳ ಟ್ರೆಂಡಿಂಗ್ ಅಲ್ಲಿ ಓದಿದೆ ಬಾಳು ಬೆಳಗುಂದಿಯವರ ಹೊಸದೊಂದು ಹಾಡು ಕಣ್ಣು ಒಡೆದಾಳ ಕಲ್ಯಾಣಿ ಕಣ್ಣು ಒಡದಾಳ ಕಲ್ಯಾಣಿ ಈ ಹಾಡು ಬಹಳಷ್ಟು ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದು ಇಷ್ಟೇ ಅಲ್ಲ ಸ್ನೇಹಿತರೆ ಬಾಳು ಬೆಳಗುಂದಿ ಅವರ ಈ ಹಾಡಿಗೆ ಇವರ ಪತ್ನಿಯಾಗಿರ್ತಕ್ಕಂತ ಮಾಲಶ್ರೀ ಅವರು ಕೂಡ ಉತ್ತಮ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ ಬಾಳು ಬೆಳಗುಂದಿ ಬೆಳಗುಂದಿಯವರು ಸರಿಗಮಪದ ನಂತರ ಇದು ಮೊದಲ ಹಾಡಾಗಿದ್ದು ಈ ಹಾಡನ್ನ ಕೇಳಿ ಬಾಳು ಬೆಳಗುಂದಿ ಅವರ ಪತ್ನಿ ಮಾಲಶ್ರೀ ಅವರು ಉತ್ತರ ಕರ್ನಾಟಕದ ಪ್ರತಿಭೆಯಾಗಿರ್ತಕ್ಕಂಥ ಬಾಳು ಬೆಳಗುಂದಿ ಅವರಿಗೆ ಸರಿಗಮಪದ ನಂತರ ಉತ್ತಮ ಸಪೋರ್ಟ್ ಅನ್ನ ಸಿಕ್ಕಿದೆ ಬಾಳು ಬೆಳಗುಂದಿ ಅವರಿಗೆ ಜನ ಬಾಳು ಬೆಳಗುಂದಿ ಅವರು ಫೈನಲ್ಗೆ ಆಯ್ಕೆಯಾದಾಗ ಕರ್ನಾಟಕದ ಜನತೆಯ ಕಡೆಯಿಂದ ನೆಗೆಟಿವ್ ಕಮೆಂಟ್ಗಳು ಬಂದಿದ್ದು ಬಾಳು ಬೆಳಗುಂದಿ ಅವರಿಗೆ ರಾಗ ಪಲ್ಲವಿ ಸ್ವರದ ಬಗ್ಗೆ ಸ್ವಲ್ಪನೂ ಜ್ಞಾನ ಇಲ್ಲ ಲಾರಿ ಮಹೇಶ್ ಅವರು ರಾಗ ಪಲ್ಲವಿ ಮತ್ತು ಸ್ವರದ ಬಗ್ಗೆ ಹೆಚ್ಚಿನ ಜ್ಞಾನ ಹೊಂದಿದ್ದಾರೆ ಸರಿಗಮಪದ ತೀರ್ಪುಗಾರರು ಲಾರಿ ಮಹೇಶ್ ಅವರನ್ನು ಫೈನಲ್ಗೆ ಆಯ್ಕೆ ಮಾಡಬೇಕಾಗಿತ್ತು ಆದರೆ ಅವರು ಆರ್ ಪಿ ಎಸ್ ಸಲುವಾಗಿ ಬಾಳು ಬೆಳಗುಂದಿಯವರನ್ನ ಫೈನಲ್ಗೆ ಆಯ್ಕೆ ಮಾಡಿದ್ರು ಎಂದು ನೆಗೆಟಿವ್ ಕಮೆಂಟ್ಗಳನ್ನು ಗಳನ್ನು ಕೂಡ ಜನರು ಮಾಡಿದ್ರು ಇದನ್ನೆಲ್ಲ ಮರೆತು ಸರಿಗಮಪದ ನಂತರವೂ ಕೂಡ ಬಾಳು ಬೆಳಗುಂದಿಯವರಿಗೆ ಉತ್ತರ ಕರ್ನಾಟಕದ ಜನರು ಹೆಚ್ಚು ಸಪೋರ್ಟ್ ಮಾಡುತ್ತಿರುವುದು ಒಳ್ಳೆಯ ವಿಚಾರವಾಗಿದೆ ಬಾಳು ಬೆಳಗುಂದಿಯವರು ಸರಿಗಮಗೆ ಆಯ್ಕೆಯಾಗುವುದಕ್ಕಿಂತ ಮುಂಚೆಯೇ ಕೂಡ ಯೂಟ್ಯೂಬ್ನಲ್ಲಿ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು ಬಾಳು ಬೆಳಗುಂದಿಯವರು ಸರಿಗಮದ ನಂತರ ಇದು ಮೊದಲ ಹಾಡಾಗಿದ್ದು ಹೌದು ಸ್ನೇಹಿತರೆ ನಾನು ಹೆಚ್ಚಿನ ವಿಡಿಯೋವನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ ಈ ಪ್ರೋತ್ಸಾಹವನ್ನು ವೀಡಿಯೋಗೆ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ ಸ್ನೇಹಿತರೆ